ನಮಸ್ತೆ. ಇಪ್ಪತ್ತಾರು ನಾಲ್ಕು ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಶುಕ್ರವಾರ, ಕೃಷ್ಣ ಪಕ್ಷ. ಇವತ್ತು ಎಲೆಕ್ಷನ್ ದಿನ. ಮತದಾನ ಮಾಡಿ ಯಾರನ್ನು ಸೆಲೆಕ್ಟ್ ಮಾಡಬೇಕು ಅಂತ ಎಲ್ಲರಿಗೂ ಗೊತ್ತಿರುತ್ತದೆ. ದೇಶ ಮೊದಲನೇದಾಗಿ, ಎರಡನೇದಾಗಿ ತಂದೆ ತಾಯಿ. ದೇಶವನ್ನು ಕಾಪಾಡಬೇಕು, ಯಾರು ಆಗಬೇಕು ಅನ್ನೋದನ್ನು ತೀರ್ಮಾನ ಮಾಡಿ. ಇವತ್ತು ದ್ವಿತೀಯ ತಿಥಿ, ಅಂದರೆ ಎರಡನೇ ತಿಥಿ. ಬರೀ ಬೆಳಗ್ಗೆ ಏಳು ನಲವತ್ತಾರವರೆಗೆ ಇದೆ. ಆಮೇಲೆ ತೃತೀಯ. ಅನುರಾಧ ನಕ್ಷತ್ರ ಬೆಳಗ್ಗೆಯಿಂದ ರಾತ್ರಿ ಹನ್ನೆರಡು ಗಂಟೆಯೆಲ್ಲ ದಾಟಿ ಮೂರು ಗಂಟೆ ನಲವತ್ತು ನಿಮಿಷದವರೆಗಿದೆ. ಓಕೆ, ದೋಷವಿಲ್ಲ. ಆ ನಂತರನೇ ಕಾರ್ಯನಾಶ ಅಂತ ಬರುತ್ತೆ, ಅಂದರೆ ರಾತ್ರಿ ಮೇಲೆ, ಲೇಟ್ ನೈಟ್ ಮೇಲೆ. ಹಂಗಾಗಿ ಇವತ್ತಿನ ದಿನ ತುಂಬ ಮೋಸ ಇಲ್ಲ, ಖಂಡಿತವಾಗಿ ಶುಭವಾಗಿದೆ. ಆದರೂ ಕರಗುವ ಚಂದ್ರ, ಇದನ್ನು ನೋಡಿಕೊಳ್ಳಿ. ಇವತ್ತಿನ ಸೂರ್ಯೋದಯ ಆರು ಗಂಟೆ ಒಂದು ನಿಮಿಷಕ್ಕೆ. ಈ ದಿನದಲ್ಲಿ ನಕ್ಷತ್ರ ಪಾದಗಳನ್ನ ನೋಡೋಣ. ಅನುರಾಧ ನಕ್ಷತ್ರ ಅಂತಂದಿವಿ. ಇವತ್ತಿನ ದಿನ ಬೆಳಗ್ಗೆ ಆರು ಗಂಟೆ ಒಂದು ನಿಮಿಷದಿಂದ ಎಂಟು ನಲವತ್ತೈದುವರೆಗೂ ಅನುರಾಧ ನಕ್ಷತ್ರ ಒಂದನೇ ಪಾದ. ಆನಂತರ ಮಧ್ಯಾಹ್ನ ಮೂರು ಐದುವರೆಗೂ ಅನುರಾಧ ನಕ್ಷತ್ರ ಎರಡನೇ ಪಾದ. ಆನಂತರ ರಾತ್ರಿ ಒಂಬತ್ತು ಇಪ್ಪತ್ತ್ಮೂರುವರೆಗೂ ಅನುರಾಧ ನಕ್ಷತ್ರ ಮೂರನೇ ಪಾದ. ಆನಂತರ ರಾತ್ರಿ ಅಂದರೆ ಲೇಟ್ ನೈಟ್ ಮೂರು ನಲವತ್ತುವರೆಗೂ ಅನುರಾಧ ನಕ್ಷತ್ರ ನಾಲ್ಕನೇ ಪಾದ. ಅಷ್ಟಕ್ಕೆ ಅನುರಾಧ ನಕ್ಷತ್ರ ಮುಗೀತದೆ. ಆಮೇಲೆ ಜ್ಯೇಷ್ಠ ನಕ್ಷತ್ರ ಪ್ರಾರಂಭವಾಗುತ್ತೆ. ನೂರು ಪರ್ಸೆಂಟ್ ಕೆಲ್ಲೋ ಕೆಟ್ಟೋದು, ನೂರು ಪರ್ಸೆಂಟ್ ಒಳ್ಳೆಯದು. ಈ ವಿಷಯಕ್ಕೆ ನಾವು ಹೋಗಿ ನೋಡೋಣ. ಇವತ್ತಿನ ದಿನ ಪ್ರಕಾರ ನೂರು ಪರ್ಸೆಂಟ್ ಒಳ್ಳೆಯದು ಅಂದರೆ ಇರೋ ದಿನದಲ್ಲಿ ಖಂಡಿತವಾಗಿ ಒಳ್ಳೆಯ ಸಮಯ ಅಂತ ಆರು ಗಂಟೆ ಒಂದು ನಿಮಿಷದಿಂದ ಆರು ಮೂವತ್ತ್ನಾಲ್ಕುವರೆಗೂ ಶುಭ ಸಮಯ. ಎಂಟು ಹತ್ತೊಂಬತ್ತರಿಂದ ಎಂಟು ಮೂವತ್ತುವರೆಗೂ ಶುಭ ಸಮಯ. ಒಂಬತ್ತು ಇಪ್ಪತ್ತ್ನಾಲ್ಕರಿಂದ ಹತ್ತು ನಲವತ್ತೊಂದುವರೆಗೂ ಶುಭ ಸಮಯ. ಮಧ್ಯಾಹ್ನ ಹನ್ನೆರಡು ಹತ್ತೊಂಬತ್ತರಿಂದ ಒಂದು ಮೂವತ್ತೊಂದುವರೆಗೂ ಶುಭ ಸಮಯ. ಸಂಜೆ ಐದು ಗಂಟೆ ಎರಡು ನಿಮಿಷದಿಂದ ರಾತ್ರಿ ಸುಮಾರು ಮೂರು ಏಳುವರೆಗೂ ಶುಭವಾಗಿದೆ. ಹಂಡ್ರೆಡ್ ಪರ್ಸೆಂಟ್ ಅಶುಭ ಸಮಯ ಅಂತ ತಂದರೆ ಫಸ್ಟ್ ಇವತ್ತು ಮೇಷರಾಶಿಯವರಿಗೆ ಚಂದ್ರಾಷ್ಟಮವಿದೆ. ಆರು ಗಂಟೆ ಒಂದು ನಿಮಿಷದಿಂದ ದಿನ ಪೂರ್ತಿ ಮೇಷರಾಶಿಗೆ ದೋಷ. ಆರು ಮೂವತ್ತಾರರಿಂದ ಎಂಟು ಹದಿನೇಳುವರೆಗೂ ನಕ್ಷತ್ರ ವಿಷಘಟಿಕಾ ಕಾಲ. ಹಂಗಾಗಿ ಇವತ್ತಿನ ಅನುರಾಧ ನಕ್ಷತ್ರದವರು ಸ್ವಲ್ಪ ಪೂಜೆ ಪರಿಹಾರ ಮಾಡಿಕೊಳ್ಳುವಂಥದ್ದು ಉತ್ತಮ. ಎಂಟು ಮೂವತ್ತೆರಡರಿಂದ ಒಂಬತ್ತು ಇಪ್ಪತ್ತೆರಡುವರೆಗೂ ದುರ್ಮುಹೂರ್ತ, ಯಾವ ಮುಹೂರ್ತವೂ ಈ ಸಮಯದಲ್ಲಿ ಮಾಡಬಾರದು. ಹತ್ತು ನಲವತ್ತ್ಮೂರರಿಂದ ಹನ್ನೆರಡು ಹದಿನೇಳುವರೆಗೂ ರಾಹುಕಾಲ.
ಮಧ್ಯಾಹ್ನ ಒಂದು ಮೂವತ್ತ್ಮೂರರಿಂದ ಮೂರು ಮೂವತ್ತಾರವರೆಗೂ ಮೃತ್ಯು. ಮಧ್ಯಾಹ್ನ ಮೂರು ಇಪ್ಪತ್ತಾರನ ಮೇಲೆ ಸಂಜೆ ಐದು ಗಂಟೆಯವರೆಗೂ ಯಮಕಂಡ ಕಾಲ. ರಾತ್ರಿ ಅಂದರೆ ಲೇಟ್ ನೈಟ್ ಮೂರು ಗಂಟೆ ಒಂಬತ್ತು ನಿಮಿಷದಿಂದ ನಾಲ್ಕು ಮೂವತ್ತೈದುವರೆಗೂ ವಿಷಕಾಲ. ನೋಡಿ, ನಿಮ್ಮ ನಿಮ್ಮ ಕಾರ್ಯಗಳನ್ನು ಮಾಡಿ. ಇವತ್ತಿನ ತಾರಾ ಮತ್ತು ಚಂದ್ರಬಲವನ್ನು ನೋಡ್ಬಿಡೋಣ. ಅಶ್ವಿನಿ ನಕ್ಷತ್ರ ಮೇಷರಾಶಿಯವರಿಗೆ ಇವತ್ತಿನ ದಿನ ಅಂದರೆ ದಿನ ಪೂರ್ತಿ ರಾತ್ರಿ ಮೂರು ನಲವತ್ತುವರೆಗೂ ಮಿತ್ರಧಾರೆ ಪರವಾಗಿಲ್ಲ, ಮೀಡಿಯಂ ಆಗಿದೆ. ಭರಣಿ ನಕ್ಷತ್ರ ಮೇಷರಾಶಿಯವರಿಗೆ ಟೆನ್ಷನ್ ಇದೆ, ರೋಗವೃದ್ಧಿ ಇದೆ, ಶುಭ ದಿನವಲ್ಲ. ಕೃತಿಕಾ ನಕ್ಷತ್ರ ಒಂದನೇ ಪಾದ ಮೇಷರಾಶಿಯವರಿಗೆ ಅನುಕೂಲವಿದೆ, ಸ್ವಲ್ಪ ಆರೋಗ್ಯದಲ್ಲಿ ಗಮನ. ಕೃತಿಕಾ ನಕ್ಷತ್ರ ವೃಷಭ ರಾಶಿಯವರಿಗೆ ಅನುಕೂಲವಿದೆ, ಸುಖವೂ ಇದೆ, ಆದ್ದರಿಂದ ಶುಭ ದಿನವಾಗಿದೆ ನಿಮಗೆ. ರೋಹಿಣಿ ನಕ್ಷತ್ರ ವೃಷಭ ರಾಶಿಯವರಿಗೆ ಪ್ರತ್ಯೇಕ್ತಾರೆ, ಅಷ್ಟೊಂದು ಅನುಕೂಲ ಇಲ್ಲ, ಒಂದು ಮೂವತ್ತು ಪರ್ಸೆಂಟ್ ಮಾತ್ರನೇ ಚೆನ್ನಾಗಿರೋದು. ಮೃಗಶೀರ್ಷ ನಕ್ಷತ್ರ ವೃಷಭ ರಾಶಿ ಒಂದು ಮತ್ತು ಎರಡನೇ ಪಾದಗಳಲ್ಲಿ ಹುಟ್ಟಿದವರಿಗೆ ಇವತ್ತಿನ ದಿನ ಪ್ರಕಾರ ಕ್ಷೇಮವಿದೆ, ಶುಭವಾಗಿದೆ. ನಂತರ ನೋಡುವಂಥದ್ದು ಮೃಗಶೀರ್ಷ ನಕ್ಷತ್ರ ಮಿಥುನ ರಾಶಿ, ಕ್ಷೇಮ, ಶತ್ರುನಾಶ ಉಂಟು, ಶುಭವಾಗಿದೆ. ಆರುದ್ರ ನಕ್ಷತ್ರ ಮಿಥುನ ರಾಶಿ ವಿಪತ್ತಿದೆ, ಏಟು ಗಾಯಗಳಾಗುತ್ತದೆ, ಎಚ್ಚರವಾಗಿರಿ. ಪುನರ್ವಸು ನಕ್ಷತ್ರ ಮಿಥುನ ರಾಶಿ ಸಂಪತ್ತು, ಶತ್ರುನಾಶ ಎರಡೂ ಕೂಡಿದೆ. ಪುನರ್ವಸು ನಕ್ಷತ್ರ ಕರ್ಕಾಟಕ ರಾಶಿ ಸಂಪತ್ತು, ಕಾರ್ಯವಿಘ್ನ. ಪುಷ್ಯ ನಕ್ಷತ್ರ ಕರ್ಕಾಟಕ ರಾಶಿ ಜನ್ಮತಾರೆಯು ಕಾರ್ಯವಿಘ್ನವೂ ಉಂಟು. ಆಶ್ಲೇಷ ನಕ್ಷತ್ರ ಕರ್ಕಾಟಕ ರಾಶಿ ಪರಮಮಿತ್ರ ತಾರೆ, ಕಾರ್ಯವಿಘ್ನಗಳೆಲ್ಲ ಕೂಡಿ ಬಂದಿದೆ. ಮಕಾ ನಕ್ಷತ್ರ ಸಿಂಹರಾಶಿ ಮಿತ್ರಧಾರೆ, ರೋಗ ಭಯವೆಲ್ಲ ಉಂಟು. ಪುಬ್ಬ ನಕ್ಷತ್ರ ಸಿಂಹರಾಶಿ ಟೆನ್ಷನ್ ಇದೆ, ಶುಭ ದಿನವಲ್ಲ. ಉತ್ತರ ನಕ್ಷತ್ರ ಸಿಂಹರಾಶಿ ಅನುಕೂಲ, ಅದರಿಂದ ಶುಭವಾಗಿದೆ. ಉತ್ತರ ನಕ್ಷತ್ರ ಕನ್ಯಾ ರಾಶಿ ಅನುಕೂಲ, ದ್ರವ್ಯ ಲಾಭವೆಲ್ಲ ಇದೆ. ಹಸ್ತ ನಕ್ಷತ್ರ ಕನ್ಯಾ ರಾಶಿ ಪ್ರತ್ಯೇಕ್ತಾರೆ, ಶುಭವಲ್ಲ, ಅಶುಭವಾಗಿದೆ. ಚಿತ್ತಾ ನಕ್ಷತ್ರ ಕನ್ಯಾ ರಾಶಿ ಕ್ಷೇಮ ಉಂಟು, ದ್ರವ್ಯ ಲಾಭವೂ ಇದೆ, ನಿಮ್ಮ ಕಾರ್ಯಗಳಲ್ಲಿ ಫಲಿತಾಂಶ ಇದೆ. ಚಿತ್ತಾ ನಕ್ಷತ್ರ ತುಲಾರಾಶಿ ಖಂಡಿತ ಕ್ಷೇಮವಿದೆ, ಆದರೆ ಹಣಕಾಸಿನ ವ್ಯವಹಾರಕ್ಕೆ ಈ ದಿನ ಶುಭಕರವಾಗಿಲ್ಲ. ಸ್ವಾತಿ ನಕ್ಷತ್ರ ತುಲಾರಾಶಿ ನಿಮಗೆ ಈ ದಿನ ಪ್ರಕಾರ ಖಂಡಿತವಾಗಿಯೂ ವಿಪತ್ತಿದೆ, ಧನಹಾನಿ ಇದೆ, ಆಸ್ಪತ್ರೆ ಖರ್ಚುಗಳಿದೆ, ವೇಸ್ಟ್ ಖರ್ಚುಗಳಿದೆ, ಎಚ್ಚರ. ವಿಶಾಖ ನಕ್ಷತ್ರ ತುಲಾರಾಶಿ ಸಂಪತ್ತಿದೆ, ಆದರೂ ಧನಹಾನಿ ಇದೆ, ಹಣಕಾಸಿನ ವ್ಯವಹಾರದಲ್ಲಿ ಎಚ್ಚರ. ವಿಶಾಖ ನಕ್ಷತ್ರ ವೃಶ್ಚಿಕ ರಾಶಿ ಸಂಪತ್ತು, ಶರೀರ ಸುಖವೆಲ್ಲ ಉಂಟು. ಅನುರಾಧ ನಕ್ಷತ್ರ ವೃಶ್ಚಿಕ ರಾಶಿ ಜನ್ಮತಾರೆ, ನಕ್ಷತ್ರ ಮನೆಯಲ್ಲಿ ಪೂಜೆ ಮಾಡಿಸ್ಕೊಳ್ಳಿ, ಪಕ್ಷಿ ಪ್ರಾಣಿಗಳಿಗೆ ಮೇವಾಕಿ, ಜ್ಯೇಷ್ಠ ನಕ್ಷತ್ರ ವೃಶ್ಚಿಕ ರಾಶಿ ಪರಮಮಿತ್ರಧಾರೆ. ಪರರಿಂದ ಗುರುಗಳ ಆಶೀರ್ವಾದದಿಂದ ನಿಮ್ಮ ಕಾರ್ಯಗಳಲ್ಲಿ ಜಯ ಉಂಟು. ಮೂಲ ನಕ್ಷತ್ರ ಧನುಸು ರಾಶಿ ಮಿತ್ರಧಾರೆ. ಮಿತ್ರರಿಂದ ಸಪೋರ್ಟ್ ಇರುತ್ತದೆ. ಸ್ವಲ್ಪ ಖರ್ಚುಗಳು ಜಾಸ್ತಿ ಆಗುವ ದಿನವಿದು. ಪೂರ್ವಾಷಾಢ ನಕ್ಷತ್ರ ಧನುಸು ರಾಶಿ ಟೆನ್ಷನ್, ಧನವ್ಯಯ ಈ ರೀತಿಯಾದ ದಿನವಿದು. ಉತ್ತರಾಷಾಢ ನಕ್ಷತ್ರ ಧನುಸು ರಾಶಿ ಒಂದನೇ ಪಾದ ಅನುಕೂಲ, ಧನವ್ಯಯ ಎರಡು ಉಂಟು. ಉತ್ತರಾಷಾಢ ನಕ್ಷತ್ರ ಮಕರ ರಾಶಿ ಅನುಕೂಲವಿದೆ, ಇಷ್ಟಾರ್ಥ ಸಿದ್ಧಿಯೂ ಕೂಡ ಕೂಡಿ ಬರುತ್ತದೆ, ಆದ್ದರಿಂದ ಶುಭಕರವಾಗಿದೆ. ಶ್ರವಣ ನಕ್ಷತ್ರ ಮಕರ ರಾಶಿ ಪ್ರತ್ಯೇಕ್ತಾರೆ, ಶುಭವಲ್ಲ, ಇಷ್ಟಾರ್ಥ ಸಿದ್ಧಿ ಇದೆ, ಅಷ್ಟು ಮಾತ್ರನೇ. ಧನಿಷ್ಠ ನಕ್ಷತ್ರ ಮಕರ ರಾಶಿ ಕ್ಷೇಮವು ಅಂದರೆ ಆರೋಗ್ಯವು ಇಷ್ಟಾರ್ಥ ಸಿದ್ಧಿ ಶುಭಕರವಾಗಿದೆ. ಧನಿಷ್ಠ ನಕ್ಷತ್ರ ಕುಂಭರಾಶಿ ಕ್ಷೇಮ, ಕೆಲಸ ಕಾರ್ಯದಲ್ಲಿ ಅಭಿವೃದ್ಧಿ, ಉನ್ನತ ಸ್ಥಾನ ಉಂಟು. ಶತಭಿಷ ನಕ್ಷತ್ರ ಕುಂಭರಾಶಿ ವಿಪತ್ತಿದೆ, ಕೆಲಸ ಕಾರ್ಯದಲ್ಲಿ ಅಭಿವೃದ್ಧಿ ಉಂಟು, ಏಟು ಗಾಯಗಳಿಂದ ತಪ್ಪಿಸ್ಕೊಳ್ಳಿ. ಪೂರ್ವ ಭಾದ್ರಪದ ನಕ್ಷತ್ರ ಕುಂಭರಾಶಿ ಸಂಪತ್, ಕೆಲಸ ಕಾರ್ಯದಲ್ಲಿ ಅಭಿವೃದ್ಧಿ ಎಲ್ಲ ಇದೆ. ಪೂರ್ವ ಭಾದ್ರಪದ ನಕ್ಷತ್ರ ಮೀನರಾಶಿ ಸಂಪತ್ತಿದೆ, ಕಾರ್ಯದಲ್ಲಿ ಅಲ್ಪ ಸ್ವಲ್ಪ ತಡೆ ಉಂಟು, ಹಿರಿಯರ ಆಶೀರ್ವಾದವನ್ನು ಪಡ್ಕೊಳ್ಳಿ. ಉತ್ತರ ಭಾದ್ರಪದ ನಕ್ಷತ್ರ ಮೀನರಾಶಿ ಜನ್ಮತಾರೆಯು ಕಾರ್ಯತರೆಯು ಉಂಟು, ಖಂಡಿತ ಕುಲದೇವತಾ ಪೂಜೆ ಬೇಕೇ ಬೇಕು, ಅನುಗ್ರಹ ಪಡ್ಕೊಳ್ಳಿ. ರೇವತಿ ನಕ್ಷತ್ರ ಮೀನರಾಶಿ ಪರಮ ಮಿತ್ರತಾರೆ, ಕಾರ್ಯಗಳಲ್ಲಿ ಸ್ವಲ್ಪ ಅಡೆತಡೆ, ಆದರೂ ಪರರಿಂದ ಸಹಾಯ. ಈ ರೀತಿಯಾಗಿ ನಿಮ್ಮ